ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ GRAHESHWAR ಗಾರುಡಿಗೇಂದ್ರ.
mysuru, ಆಗಸ್ಟ್ 30. ಅಂತಾರಾಷ್ಟ್ರೀಯ ಕ್ರೀಡಾ ದಿನಾಚರಣೆಯ ಪ್ರಯುಕ್ತ ಜಗನ್ಮೋಹನ ಅರಮನೆಯಲ್ಲಿ GH Fitness and Gym, Lions Club of Mysuru Golden City, Mysuru District Amateur Body Builders Association ಹಾಗೂ ಭುವನ್ ರಾಜ್ ಫೌಂಡೇಶನ್ ಇವರುಗಳ ಸಂಯುಕ್ತಾಶ್ರಯದಲ್ಲಿ 2024ರ ರಾಜ್ಯ ಮಟ್ಟದ ದೇಹದಾರ್ಢ್ಯ ಶ್ರೀ ಒಡೆಯರ್ ಕಪ್ ಸ್ಪರ್ಧೆಯನ್ನು ಆಯೋಜಿಸಲಾಗಿತ್ತು. ಶಾಸಕರಾದ ಜಿ.ಟಿ. ದೇವೇಗೌಡ, ಬಿಜೆಪಿ ಮುಖಂಡ ಕವೀಶ್ ಗೌಡ, ನೇತ್ರ ತಜ್ಞರಾದ ಚೇತನ್ ರವರುಗಳು ಆಗಮಿಸಿ ಸ್ಪರ್ಧೆಯನ್ನು ಉದ್ಘಾಟಿಸಿದರು. ಈ ಸ್ಪರ್ಧಾ ಕಾರ್ಯಕ್ರಮದಲ್ಲಿ ಜಿಎಚ್ ಫಿಟ್ನೆಸ್ ಅಂಡ್ ಜಿಮ್ ಮಾಲೀಕರಾದ E Harish, Lions Club of Mysuru Golden City Club ಅಧ್ಯಕ್ಷರಾದ Suresh Gold, Mysuru District Amateur Body Builders Association ಪ್ರಧಾನ ಕಾರ್ಯದರ್ಶಿ ನವೀನ್ ಚಂದ್ರರವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಎಲ್ಲರಿಗೂ ನಮಸ್ಕಾರ. ಒಡೆಯರ್ ಕಪ್ಪು ಇದು ಎರಡನೇ ವರ್ಷದ್ದು ಕಾರ್ಯಕ್ರಮ ಮಾಡಿರೋದು. ತುಂಬಾ ಚೆನ್ನಾಗಿ ಕಾರ್ಯಕ್ರಮ ನಡೀತಾ ಇದೆ. ತುಂಬಾ ಎಲ್ಲಾ ಊರಿಂದನೂ ಬಂದಿದ್ದಾರೆ. ನಮ್ಮ ಲಯನ್ಸ್ ಕ್ಲಬ್ ಇಂದ ನಮ್ಮ ಹರೀಶ್ ಜಿಮ್ ಮಾಸ್ಟ್ರು ತುಂಬಾ ಚೆನ್ನಾಗಿ ಎಲ್ಲಾ ಪಬ್ಲಿಸಿಟಿ ಮಾಡಿ ಎಲ್ಲ ಜನಕ್ಕೆಲ್ಲ ಹೇಳಿ ಎಲ್ಲಾ ಊರುಗಳಿಂದ ಎಲ್ಲ ಬಂದಿದ್ದಾರೆ. ತುಂಬಾ ಖುಷಿ ಆಗ್ತಾ ಇದೆ. ಈಗ ಜಿ.ಟಿ. ದೇವೇಗೌಡರು ಬಂದು ಉದ್ಘಾಟನೆ ಮಾಡ್ಬಿಟ್ಟು ಹೋದ್ರು. ಮಹಾರಾಜರು ಬರ್ತಾ ಇದ್ದಾರೆ, ನಾವೆಲ್ಲರೂ ಕಾಯ್ತಾ ಇದ್ದೀವಿ. ತುಂಬಾ MLAಗಳು, ಹರೀಶ್ ಅಣ್ಣ ಎಲ್ಲರೂ ಬರ್ತಾ ಇದ್ದಾರೆ. ಇದು ತುಂಬಾ ಕಾರ್ಯಕ್ರಮಕ್ಕೆ ಭಾರಿ ಖುಷಿ ಆಗ್ತಾ ಇದೆ ಅಂತ.
ಕವೀಶ್ ಗೌಡ್ರು ವಿದ್ಯಾ ವಿಕಾಸ್ ಸಂಸ್ಥೆಯ ಕಾರ್ಯದರ್ಶಿಗಳು ಹಾಗೂ ಸಮಾಜ ಸೇವಕರು. ಆಮೇಲೆ ನಮ್ಮ ಚಾಮುಂಡೇಶ್ವರಿ ಕ್ಷೇತ್ರದ ಶಾಸಕರಾದಂತಹ ಜಿ.ಟಿ. ದೇವೇಗೌಡರು ಬಂದಿದ್ರು ಮತ್ತು ನಮ್ಮ ಲಯನ್ಸ್ ಕ್ಲಬ್ ಗೋಲ್ಡನ್ ಸಿಟಿಯ ಕಾರ್ಯದರ್ಶಿಯಾದ ಸುರೇಶ್ ಗೌಡ್ ಸರ್ ಎಲ್ಲರೂ ಸೇರಿ ಇನ್ನಿತರ ಎಲ್ಲ ಸೇರಿ ಉದ್ಘಾಟನೆ ಮಾಡಿಕೊಟ್ಟು ಇದು ಎರಡನೇ ವರ್ಷದ ರಾಜ್ಯ ಮಟ್ಟದ ದೇಹದಾರ್ಢ್ಯ ಸ್ಪರ್ಧೆಯನ್ನು ಇವತ್ತು ಜಗನ್ಮೋಹನ ಪ್ಯಾಲೇಸಿನಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ತುಂಬಾ ಯಶಸ್ವಿ ಆಗಿ ನಡೀತಾ ಇದೆ. ರಾಜ್ಯದ ಮೂಲೆ ಮೂಲೆಯಿಂದಲೂ 87 ಜನ ಪಾರ್ಟಿಸಿಪೇಟ್ಸ್ ಬಂದು ಕಾಂಪೀಟ್ ಮಾಡ್ತಾ ಇದ್ದಾರೆ. ತುಂಬಾ ಚೆನ್ನಾಗಿ ನಡೀತಾ ಇದೆ ಅಂತ ನನ್ನ ಈಗಲೇ ಇಷ್ಟೊಂದು 87 ಜನ ಬಂದಿರೋದ್ರಿಂದ ಮುಂದಿನ ವರ್ಷ ಇನ್ನೂ ಚೆನ್ನಾಗಿ 2 ದಿನ ನಡೆಸ್ಬೇಕಂತ ಅನ್ಕೊಂಡಿದ್ದೀನಿ ಸರ್. ಸರ್, ಆಯ್ಕೆ ಹೇಗೆ ಅಂತಂದ್ರೆ ಇದು ಹೈಟ್ ಕ್ಯಾಟಗರಿ ನಡೀತದೆ. ಹೈಟಲ್ಲಿ 4 ಕ್ಯಾಟಗರಿ ಇರುತ್ತೆ, short, medium, tall, super tall ಅಂತ. ಅದು ಇಷ್ಟು ಸೆಂಟಿಮೀಟರ್ ಒಳಗಡೆ ಇದ್ದವರು ಅಂತ ಈ ತರ ಕ್ಯಾಟಗರಿ ಬಂದಿರ್ತಾರೆ ಸರ್. ಅದನ್ನ ನಮ್ಮ KARNATAKA ಅಮೆಚೂರ್ ಬಾಡಿ ಬಿಲ್ಡಿಂಗ್ ಅಸೋಸಿಯೇಷನ್ ಅಂತ ಒಂದು ಅಸೋಸಿಯೇಷನ್ ಅಲ್ಲಿ ಬಂದು ಎಲ್ಲಾನು ಅವರೇ ನೋಡ್ಕೊಂಡು ಹೈಟ್ ಎಲ್ಲ ತಗೊಂಡು ಜಡ್ಜ್ಮೆಂಟ್ ಎಲ್ಲ ಅವರೇ ಮಾಡಿ ಎಷ್ಟು ಯಾರಿಗೆ ಎಷ್ಟು ಅತಿ ಹೆಚ್ಚು ಯಾರು ಅಂಕ ಪಡೆದಿರ್ತಾರೆ ಅವ್ರಿಗೆಲ್ಲ first, second, third, fourth, fifth ಅಂತ ಪ್ಲೇಸ್ಗಳೆಲ್ಲ ಕೊಟ್ಟು ಫೈನಲ್ ಯಾರು ಬಂದು ಗೆಲ್ತಾನೆ, ಅತಿ ಹೆಚ್ಚು ಯಾರು ಅಂಕ ಪಡೆದಿರ್ತಾನೆ ಅವನಿಗೆ ಮಿಸ್ಟರ್ ಒಡೆಯರ್ ಕಪ್ ಅಂತ ಘೋಷಣೆ ಮಾಡಿ 30,000 ನಗದು ಬಹುಮಾನ ಮತ್ತು ಆಕರ್ಷಕವಾದ ಟ್ರೋಫಿಯನ್ನು ಕೊಟ್ಟು ಸನ್ಮಾನಿಸಲಾಗುತ್ತದೆ.
ಸರ್, ನಾನೊಬ್ಬ ಬಾಡಿ ಬಿಲ್ಡರು. ನಾನು 16 ಕಾಂಪಿಟೇಷನ್ ಮಾಡಿದ್ದೀನಿ. ನಂದೇ ಓನ್ ಜಿಮ್ ಇದೆ. 12 ವರ್ಷದಿಂದ ಇದೇ ಫೀಲ್ಡಲ್ಲಿ ಇದ್ದೀನಿ. ಏಕೆ ಅಂತಂದ್ರೆ ಈಗ ಈ ಫೀಲ್ಡಲ್ಲಿ ಎಲ್ಲರೂ ಬಾಡಿ ಬಿಲ್ಡ್ ಮಾಡ್ತಾರೆ, ಬಟ್ ಅವ್ರಿಗೆ ವೇದಿಕೆ ಕೊಟ್ಟಾಗ ಮಾತ್ರ ನಾವು ಯಾರು ಬಾಡಿ ಬಿಲ್ಡ್ ಮಾಡ್ತಾರೆ, ಏನ್ ಮಾಡ್ತಾರೆ ಅನ್ನೋದು ಗೊತ್ತಾಗೋದು. ಈ ವೇದಿಕೆನೇ ನಾವು ಕೊಡ್ಲಿಲ್ಲ ಅಂತಂದ್ರೆ, ನೀವು ನೋಡ್ತಾ ಇದ್ರಿ, mysuru ಅಂತ ದೊಡ್ಡ ಸಿಟಿಲಿ ಹೇಳ್ಕೊಳ್ಳಂತ ಯಾವ್ದು ಕಾಂಪಿಟೇಷನ್ಗಳಿಲ್ಲ. ಎಷ್ಟೋ ಜನಕ್ಕೆ ಬಾಡಿ ಬಿಲ್ಡಿಂಗ್ ಕಾಂಪಿಟೇಷನ್ ಅಂತಾನೆ ಗೊತ್ತಿಲ್ಲ. ಈಗ ನಾನು ಈ ತರ ಪ್ರಚಾರದ ಮೂಲಕ ಬಾಡಿ ಬಿಲ್ಡಿಂಗ್ ಅಂದ್ರೆ ಏನು ಅಂತ ತೋರಿಸ್ತಾ ಇದೀನಿ ಸರ್. ಸರ್, ಹರೀಶ ಅಂತ, GH fitness ಜಿಮ್ನ ಮಾಲೀಕರು ಹಾಗೂ ಈ ಕಾಂಪಿಟೇಷನ್ ನ ವ್ಯವಸ್ಥಾಪಕರು.
ಜಿಮ್ ವತಿಯಿಂದ ಇಂದು ನವಚೇತನ ಸ್ಪೋರ್ಟ್ಸ್ ಕ್ಲಬ್ ಸಂಯುಕ್ತ ಆಶ್ರಯದಲ್ಲಿ ಹಾಗೂ Lions Club of Mysuru Golden City ಸಹಕಾರದೊಂದಿಗೆ ರಾಷ್ಟ್ರೀಯ ಕ್ರೀಡಾ ದಿನಾಚರಣೆ ಅಂಗವಾಗಿ ಎರಡನೇ ವರ್ಷದಲ್ಲಿ ಮೈಸೂರಿನಲ್ಲಿ ರಾಜ್ಯ ಮಟ್ಟದ ದೇಹದಾರ್ಢ್ಯ ಸ್ಪರ್ಧೆಯನ್ನ ಶ್ರೀ ಒಡೆಯರ್ ಕಪ್ ನೀಡುವ ಮೂಲಕ ಇವತ್ತು ಆಚರಣೆ ಮಾಡ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮ ಇವತ್ತೇನು ಮೈಸೂರಿನಲ್ಲಿ, ಅದರಲ್ಲೂ ಕೂಡ ಮಹಾರಾಜರ ಊರು, ಮಹಾರಾಜರು ಕಟ್ಟಿರ್ತಕ್ಕಂಥ ಈ ಕಲಾಭವನ ಜಗನ್ಮೋಹನ ಅರಮನೆಯಲ್ಲಿ ಈ ಒಂದು ರಾಷ್ಟ್ರೀಯ ಕ್ರೀಡಾ ದಿನಾಚರಣೆಯನ್ನ ರಾಜ್ಯ ಮಟ್ಟದ ದೇಹದಾರ್ಢ್ಯ ಸ್ಪರ್ಧೆಯಾಗಿ ಆಚರಣೆ ಮಾಡ್ತಾ ಇರ್ತಕ್ಕಂಥದ್ದು ನಮ್ಗೆಲ್ಲರೂ ಕೂಡ ಒಂದು ಸಂತೋಷವನ್ನು ತಂದಿದೆ. ನಮ್ಮ ಜೊತೆ ಕವೀಶ್ ಅವರು, ಶಿವಣ್ಣವರು, ಡಾಕ್ಟ್ರು, ಎಲ್ಲ ಪದಾಧಿಕಾರಿಗಳು, ಮುಖಂಡರು ತಾವೆಲ್ಲರೂ ಕೂಡ ಭಾಗವಹಿಸಿದ್ದೀರಿ. ದೇಹದಾರ್ಢ್ಯ ಸ್ಪರ್ಧೆ ಬಹಳ ಅತಿ ಮುಖ್ಯ. ಇವತ್ತು ನಾವೆಲ್ಲ ಕೂಡ ತೀರ್ಪು ಕೊಡ್ತಕ್ಕಂಥವ್ರು ಕೂಡ ಕಾಯ್ತಾ ಇದ್ದೀರಿ. ಇದು ಯಶಸ್ವಿಯಾಗಿ ನಡೀಬೇಕು. ನಮ್ಮ ಹುಡುಗರು ದೇಹದಾರ್ಢ್ಯ ಮಾಡೋ ಮೂಲಕ ಈ ಒಂದು ನಗರದಲ್ಲಿ ಅಷ್ಟೇ ಇವತ್ತೇನು ದಸರಾನು ಕೂಡ ಪ್ರಾರಂಭ ಆಗ್ತಾ ಇದೆ. ಈ ಸಂದರ್ಭದಲ್ಲಿ ಈ ಒಂದು ಕಾರ್ಯಕ್ರಮವನ್ನ ಬಹಳ ಯಶಸ್ವಿಯಾಗಿ ಮಾಡ್ತಾ ಇದ್ದಾರೆ. ಅವರೆಲ್ಲರೂ ಕೂಡ ಇನ್ನೂ ರಾಜ್ಯ ಮಟ್ಟ, ರಾಷ್ಟ್ರ ಮಟ್ಟ, ಅಂತಾರಾಷ್ಟ್ರ ಮಟ್ಟದಲ್ಲೂ ಕೂಡ ಖ್ಯಾತಿಯನ್ನ ಗಳಿಸಿ ಜಯಶೀಲರಾಗ್ತಕ್ಕಂಥ ಅವಕಾಶ ನಮ್ಮ ಸ್ಪರ್ಧಾಳುಗಳಿಗೆ ಸಿಗ್ಲಿ. ಇವತ್ತು ತಮಗೆಲ್ಲರೂ ಕೂಡ ಆ ತಾಯಿ ಚಾಮುಂಡೇಶ್ವರಿ ಈ ಸ್ಪರ್ಧೆ ಯಶಸ್ವಿ ಆಗಲಿಕ್ಕೆ ಆಂಜನೇಯನ ಆಶೀರ್ವಾದದಿಂದ ಎಲ್ಲವೂ ಒಳ್ಳೆಯದಾಗಿ ನಡೆಯಲಿ, ಶುಭವಾಗಲಿ. ಎಲ್ಲರಿಗೂ ನಮಸ್ಕಾರ.
ಮತ್ತು ಜಿಮ್ ಅದರ ಮಾಲೀಕ ಅಲ್ಲ, ಅದರ ಮಾಲೀಕರು ಮತ್ತೆ ಈ ಕಾರ್ಯಕ್ರಮದ ಆಯೋಜಕರು ನನ್ನ ಸ್ನೇಹಿತ ಹರೀಶ್ ಮತ್ತೆ ಎಲ್ಲ ಅವರ ಜೊತೆ ಇವತ್ತು ಯಾರೆಲ್ಲ ನಾವು ಕೈ ಜೋಡಿಸಿದೀವಿ ತಮ್ಮೆಲ್ಲರಿಗೂ ಮತ್ತೆ ವೇದಿಕೆ ಮುಂಭಾಗದಲ್ಲಿ ಎಲ್ಲ ಈ ಕ್ರೀಡೆಯ ಅಭಿಮಾನಿಗಳಿದ್ದೀರಿ, ನಿಮ್ಮೆಲ್ಲರಿಗೂ ಅಭಿನಂದನೆಗಳು. ಮತ್ತೆ ನಾನು ಯಾಕೆ ನಿಮ್ಮನ್ನ ಅಭಿನಂದಿಸ್ತಾ ಇದ್ದೇನೆ ಅಂದ್ರೆ, ಕಳೆದ 5-10 ವರ್ಷದಲ್ಲಿ ನಾವು ನೋಡಿರ್ಬೋದು, ಕ್ರೀಡೆ ಅಂದ್ರೆ ಮೊದಲು ಕ್ರಿಕೆಟ್ ಅಂತ ಬರ್ತಿತ್ತು. ಅದಾದ್ಮೇಲೆ ವಾಲಿಬಾಲು, ಕಬಡ್ಡಿ, ಖೋ ಖೋ, ಫುಟ್ಬಾಲ್, ಕುಸ್ತಿ ಎಲ್ಲ ಬರೋದು. ಬಾಡಿ ಬಿಲ್ಡಿಂಗ್ ಯಾರು ಮಾಡ್ತಿದಾರೆ ಅಂದ್ರೆ ತುಂಬಾ ಕಮ್ಮಿ ಜನ ಬಾಡಿ ಬಿಲ್ಡಿಂಗ್ ಆಯ್ಕೆ ಮಾಡ್ಕೊಳ್ಳೋರು. ಆದ್ರೆ ಕಳೆದ 5-10 ವರ್ಷದಲ್ಲಿ ಆ ಟ್ರೆಂಡ್ ಚೇಂಜ್ ಆಗಿದೆ. ನೀವೆಲ್ಲರೂ ಇಲ್ಲಿ ಕೂಡ್ತಿರೋದು ಈ ಕಲೆ ಮತ್ತೆ ಈ ಕ್ರೀಡೆಗೆ ಪ್ರೋತ್ಸಾಹನ ಕೊಡ್ಲಿಕ್ಕೆ. ಇದು ಬರೀ ಒಂದು ಕ್ರೀಡೆ ಅಲ್ಲ, ಒಂದು ಕಲೆ ಆಗಿ ನೋಡ್ಬೇಕಾಗತ್ತೆ. ಯಾಕಂದ್ರೆ ದೇಹದ ಒಂದು ಸಾಧನೆ ಇದೆಯಲ್ಲ, ಅದು ಒಂದು ಕಲಾವಿದನ ಸಾಧನೆ ಇದ್ದಾಗೆ. ತುಂಬಾ ಶ್ರಮ ಇರುತ್ತೆ, ನಾವು ಅನ್ಕೊಳ್ಳೋಕ್ಕೂ ಆಗಲ್ಲ, ಅಷ್ಟು ಶ್ರಮ ಇರುತ್ತೆ. ಆ ಫುಡ್ ಡಯಟ್ ಇಂದ ಹಿಡಿದು ಆ ದೇಹಕ್ಕೆ ಏನು ಎಕ್ಸಸೈಸ್ ಕೊಡಬೇಕು, ಆ ಶಿಸ್ತು ಎಲ್ಲವೂ ಸೇರಿರುತ್ತೆ. ಹಾಗಾಗಿ ಒಬ್ಬ ಬಾಡಿ ಬಿಲ್ಡಿಂಗ್ ಮಾಡೋನ ಶ್ರಮ ಮತ್ತು ಆ ಒಂದು ಸಾಧನೆ ಇದೆಯಲ್ಲ, ಸಾಮಾನ್ಯವಾದಂತಹ ಸಾಧನೆ ಅಲ್ವೇ ಅಲ್ಲ. ನೀವೆಲ್ಲ ಕ್ರೀಡೆ ಅಭಿಮಾನಿಗಳಾಗಿ ಇಲ್ಲಿ ಎಲ್ಲಾ ಕ್ರೀಡಾಪಟುಗಳಿಗೆ ಪ್ರೋತ್ಸಾಹ ಕೊಡ್ಲಿಕ್ಕೆ ನೀವೆಲ್ಲ ಇಲ್ಲಿ ಸೇರಿದ್ದೀರಿ. ನಿಮ್ಗೆ ಎಲ್ಲರಿಗೂ ಶುಭವಾಗ್ಲಿ. ಮುಂದಿನ ದಿನಗಳಲ್ಲಿ ನಮ್ಮ ಏನು ರಾಜ್ಯ ಮಟ್ಟದ, ಜಿಲ್ಲಾ ಮಟ್ಟದ, ಇದು ರಾಜ್ಯ ಮಟ್ಟದ, ಏನ್ ರಾಜ್ಯ ಮಟ್ಟದ ಒಂದು ಬಾಡಿ ಬಿಲ್ಡಿಂಗ್ ಸ್ಪರ್ಧೆಯನ್ನ ಆಯೋಜನೆ ಮಾಡಿದ್ವಿ. ಈ ಒಂದು ವೇದಿಕೆಯಿಂದ ಕ್ರೀಡಾಪಟುಗಳು ರಾಷ್ಟ್ರ ಮಟ್ಟದಲ್ಲಿ, ಅಂತಾರಾಷ್ಟ್ರ ಮಟ್ಟದಲ್ಲಿ ಯಾರಾದರೂ ಸ್ಪರ್ಧೆ ಮಾಡೋರಿದ್ರೆ ಅವ್ರಿಗೆ ಸಂಪೂರ್ಣವಾದಂತ ಪ್ರೋತ್ಸಾಹ ನಮ್ಮ ಕಡೆಯಿಂದ ಇರುತ್ತೆ ಅಂತ ಹೇಳ್ತಾ, ನೀವು ಯಾವುದೇ ತರದ ಕ್ರೀಡಾಪಟುಗಳನ್ನ ಬರೀ ಬಾಡಿ ಬಿಲ್ಡಿಂಗ್ ಅಲ್ಲ, ಕಬಡ್ಡಿ, ಖೋ ಖೋ, ಕುಸ್ತಿ, ಯಾವುದೇ ಕ್ರೀಡೆಯಲ್ಲಿ ಯಾರಾದರೂ ಸ್ಪರ್ಧೆ ಮಾಡೋರು ಅಥವಾ ತರಬೇತಿ ಬೇಕಾದವರು ಯಾರಾದರೂ ಇದ್ದಿದ್ದೇ ಆದಲ್ಲಿ ಅವ್ರಿಗೆ, ಕ್ರೀಡಾಪಟುಗಳಿಗೆ ನನ್ನ ಕಡೆಯಿಂದ, ವಿದ್ಯಾವಿಕಾಸ ಶಿಕ್ಷಣ ಸಂಸ್ಥೆ ಕಡೆಯಿಂದ ಪ್ರೋತ್ಸಾಹ ಸದಾ ಇರುತ್ತೆ ಅಂತ ಹೇಳ್ತಾ, ಇವತ್ತು ಮೈಸೂರಿನಲ್ಲಿ ಇಷ್ಟು ಹರೀಶ್ ನನಗೆ ಒಂದು ವಾರದಿಂದ ಇನ್ವಿಟೇಷನ್ ಕೊಡ್ಬೇಕಂತ, ಬಟ್ ನಾನು ಸ್ವಲ್ಪ ಹುಷಾರಿರ್ಲಿಲ್ಲ ನನಗೆ, ಕಳೆದ ಒಂದು ವಾರದಿಂದ ಹುಷಾರಿರ್ಲಿಲ್ಲ. ಇನ್ವಿಟೇಷನ್ ಬೇಡಪ್ಪ, ನಾನು ಬಂದೇ ಬರ್ತೀನಿ. ಇಷ್ಟು ದೊಡ್ಡ ಮಟ್ಟದಲ್ಲಿ ಕಾರ್ಯಕ್ರಮ ಆಯೋಜನೆ ಮಾಡ್ತಾನೆ ಅಥವಾ ಮಾಡಿದಾನೆ ಅಂತ ನಾನು ಅನ್ಕೊಂಡು ಇರ್ಲಿಲ್ಲ. ನಿನಗೆ ಒಳ್ಳೇದಾಗ್ಲಿ. ಮುಂದಿನ ದಿನಗಳಲ್ಲಿ ಬರೀ ಕಾಳಿಸಿಕೊಂಡಿಲ್ಲ, ಎಲ್ಲ ಕಡೆ ನಿನ್ನ ಜಿಮ್ ಓಪನ್ ಆಗ್ಲಿ, ಇಂಥ ಕ್ರೀಡಾಪಟುಗಳಿಗೆ ನಿನ್ ಕಡೆ ಪ್ರೋತ್ಸಾಹ ಸಿಗ್ಲಿ, ಒಂದು ವೇದಿಕೆ ಸೃಷ್ಟಿ ಆಗ್ಲಿ. ನೀವು ಮಾಡುವಂತ ಕೆಲಸದಲ್ಲಿ ನಾವೆಲ್ಲರೂ ನಿಮ್ ಜೊತೆ ಇರ್ತೀವಿ ಅಂತ ಹೇಳ್ತಾ, ಯುವಕರು ವಿಶೇಷವಾಗಿ ವೇದಿಕೆ ಮುಂದೆ ಎಲ್ಲ ಯುವಕರೇ ಇದ್ದೀರಿ, ಎಲ್ಲ ಯೂತ್ಸ್ ಅಲ್ವಾ? ಹೌದಾ ಇಲ್ವಾ? ನೀವೆಲ್ಲ ಸಾಧನೆ ಮಾಡ್ತೀರಿ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.